ಸತತ ಮೂವತ್ತೆರಡು ವರ್ಷಗಳ ಕಾಲ ಪೊಲೀಸ್ ಇಲಾಖೆಯ ವಿವಿಧ ಭಾಗಗಳಲ್ಲಿ ಕೆಲಸ ಮಾಡಿ ಹಾಗೂ ಸಾಕಷ್ಟು ಜನಮನ್ನಣೆ ಗಳಿಸಿರುವಂತಹ ಕರೀಂ ರಾವತ್ ರಾವ್ ಅವರು DYSP ಆಗಿ ರಿಟೈರ್ಡ್ ಆಗ್ತಾ ಇದ್ದಾರೆ. ಇನ್ನ ಈ ಬಗ್ಗೆ ಮಾತಾಡಲಿಕ್ಕೆ ಅವ್ರು ಇದ್ರೆ ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್, ಬಹಳ ಸುದೀರ್ಘವಾದಂತಹ ಪಯಣ, ಸಾಕಷ್ಟು ಜನಾಭಿಮಾನ, ಇವೆಲ್ಲ ನೋಡಿ ಈ ಕ್ಷಣಕ್ಕೆ ಏನು ಅನ್ನಿಸ್ತದೆ ಸರ್?
ಮೊದಲನೇದಾಗಿ ನಿಮ್ಮ ಇದು ಇಟ್ಕೊಂಡಿರೋದು ಫಸ್ಟ್ ಮಾತಾಡ್ತಿರೋದು ನಿಮ್ಮ ನಿಮ್ಮ ಪತ್ರಿಕೆ ಇದೇ ಫಸ್ಟ್ ನಾವು ಮಾತಾಡ್ತಾ ಇರೋದು. ನಿಮಗೆಲ್ಲರೂ ಧನ್ಯವಾದಗಳು. ನಾವು ಸುದೀರ್ಘ ಪೊಲೀಸ್ ಇಲಾಖೆಯಲ್ಲಿ ಡ್ಯೂಟಿ ಮಾಡ್ತೀವಿ. ಅದು ಡ್ಯೂಟಿ ಮಾಡೋದು ಒಂದು ಸರ್ಕಾರಿ ಕೆಲಸ, ಸಮಾಜ ಸೇವೆ ಒಂದು ಭಾಗ. ಸರ್ಕಾರಿ ಕೆಲಸದಲ್ಲಿ ಇದ್ದುಕೊಂಡು ಸಮಾಜ ಸೇವೆ ಮಾಡ್ಬೋದು ಅಂತ ಒಂದು ಇಲಾಖೆ ಪೊಲೀಸ್ ಇಲಾಖೆ. ಅದರಲ್ಲಿ ಎಲ್ಲ ಎಲ್ಲ ಸಂದರ್ಭಗಳನ್ನ ನಾವು ನಿಭಾಯಿಸ್ಕೊಂಡಿದ್ವಿ, ಡ್ಯೂಟಿಗಳನ್ನ ಸೇವೆಗಳನ್ನ ಸಲ್ಲಿಸಿದ್ದೀವಿ. ಅದನ್ನು ಜನ ಮನ್ನಣೆ ಅವರು ಬಂದು ಅವ್ರು ನಮಗೆ ಒಂದು ಧನ್ಯವಾದ ಹೇಳಿದಾಗ ನಮಗೆ ಒಂದು ನಾವು ಮಾಡಿದಂಥ ಕೆಲಸಗಳಿಗೆ ಅವರ ಮನ್ನಣೆಯನ್ನು ನೀಡಿದ್ದಾರೆ, ಒಪ್ಪಿದ್ದಾರೆ ಅಂತ ಹೇಳುವಂಥ ಒಂದು ವಿಚಾರ ನನಗೆ ಈಗ ಇವತ್ತು ಮನದಟ್ಟಾಯಿತು. ಅದಕ್ಕೆ ಅವರೆಲ್ಲರಿಗೂ ನಮ್ಮ ನಾನು ಡ್ಯೂಟಿ ಮಾಡಿದ ಎಲ್ಲ ನನ್ನ ಸ್ನೇಹಿತರುಗಳು, ಮುಖಂಡರುಗಳು, ರಾಜಕೀಯ ಮುಖಂಡರುಗಳು ಎಲ್ಲರಿಗೂ, ನಮ್ಮ ಮುಖ್ಯಮಂತ್ರಿ ಸಾಹೇಬರಿಗೂ ನಾವು ಧನ್ಯವಾದಗಳನ್ನ ಹೇಳಬೇಕು. ಅವರು ಕೂಡ ಇಲ್ಲಿ ಅವಕಾಶ ಮಾಡಿಕೊಟ್ರು ನನಗೆ ಡ್ಯೂಟಿ ಮಾಡೋಕ್ಕೆ.
ಈಗ ಜನಗಳು ಮಾತಾಡಿಸ್ಬೇಕಾದ್ರೆ ಹೇಳಿದ್ರು ಸರ್, ಅಂದ್ರೆ ಯಾವುದೇ ಸಂದರ್ಭದಲ್ಲಿ ಫೋನ್ ಮಾಡಿದ್ರು ಕೂಡ ಫೋನ್ ಎತ್ತುತ್ತಾರು, ಎರಡು ಗಂಟೆ ಮೂರು ಗಂಟೆ ಆದ್ರೂ ಸಹ ಸಹ ಫೋನ್ ಎತ್ತುತ್ತಾರು. ನಮಗೆ ಸಾಕಷ್ಟು ಒಂದು ರೀತಿ ಆತ್ಮೀಯವಾಗಿ ಅಣ್ಣಂತಹ ಸ್ಥಾನದಲ್ಲಿ ನಿಂತು ಎಲ್ಲ ವಿಚಾರದಲ್ಲೂ ಕೂಡ ನಮಗೆ ಗೈಡ್ ಮಾಡ್ತಾರು. ಯಾವುದೇ ಒಂದು ಸಮಸ್ಯೆ ಬಂದು ಒಂದೇ ಫೋನ್ ಮಾಡಿದ್ರು ಕೂಡ ಸ್ಥಳದಲ್ಲಿ ಇರ್ತಾರು ಅಂತ. ಇಷ್ಟೆಲ್ಲ ಮಾಡ್ಬೇಕಾದ್ರೆ ಫ್ಯಾಮಿಲಿಗೆ ಟೈಮ್ ಕೊಡಕ್ ಆಗ್ತಿಲ್ಲ ಸರ್ ನಿಮಗೆ?
ಇಲ್ಲ ಇಲ್ಲ, ನಾನು ಮಾತ್ರ ಅಲ್ಲ, ಅದು ನಮ್ಮ ಪೊಲೀಸ್ ಇಲಾಖೆ ಎಲ್ಲ ಅಧಿಕಾರಿಗಳು ಅದೇ ಮಾಡ್ತಾರೆ. ಪೊಲೀಸರಿಂದ ಹಿಡಿದು ದೊಡ್ಡ ಅಧಿಕಾರಿಯವರೆಗೆ ಎಲ್ಲರೂ ಯಾವ ಗಂಟೆಯಲ್ಲಿ ಫೋನ್ ಮಾಡಿದ್ರು ಅದು ಗಮ್ ಅವ್ರು ಗಮ್ ಗಂಭೀರವಾಗಿ ಪರಿಗಣಿಸ್ತಾರೆ. ಇದು ಕೆಲಸ ಇದನ್ನು ಸರಿಯಾದ ಸಮಾಜಕ್ಕೆ ಅಗತ್ಯವಾದ ಯಾವ ಕ್ರಮ ತಗೋಬೇಕು ಅದನ್ನು ತಗೊಳ್ತಾರೆ ಅವರು. ನಾನು ಮಾತ್ರ ಅಲ್ಲ, ಅದು ಎಲ್ಲರೂ ತಗೊಳ್ತಾರೆ.
ಈ ಮೂವತ್ತೆರಡು ವರ್ಷಗಳ ಕಾಲ ನಡೆದಂತ ಸುದೀರ್ಘ ಪಯಣದಲ್ಲಿ ಎಲ್ಲಾರು ಬೇಜಾರಾಗುವಂಥದ್ದು ಅಥವಾ ಆ ಥರ ಏನಾದ್ರು ನಿಮ್ಗೆ?
ಏನಿಲ್ಲ, ಏನಿಲ್ಲ, ಆ ಸಂಪೂರ್ಣ ತೃಪ್ತಿ ಕೊನೆಯ ಕ್ಷಣದವರೆಗೂ ಇದೆ.
ಬಟ್ ಅದೇ ಸ್ಯಾಟಿಸ್ಫೈಡ್ ಆಗಿದೆಯಲ್ಲ ಸರ್?
ಈಗ ನೀವು ನಮ್ಗೆ ಈ ರೀತಿ ಬೀಳ್ಕೊಡುಗೆ ಕೊಡುವಾಗ ಸಹ ನಮ್ಗೆ ಅದೊಂದು ಸಂತೋಷನೇ. ಕೊನೆಯ ಕ್ಷಣವು ನಾವು ಸಂತೋಷದಿಂದ ಸಂತೃಪ್ತಿಯಿಂದ ಹೋಗ್ತಾ ಇದ್ದೀವಿ. ನಿಮಗೆಲ್ಲ ಧನ್ಯವಾದಗಳು.
ಅಲ್ಲ, ಈ ಈಗಲಾದ್ರು ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು ಆ ರೀತಿ.
ಇದು ಇನ್ನು ಇನ್ಮೇಲೆ ಇರ್ತದೆ, ಇನ್ಮೇಲೆ ಇರ್ತದೆ. ಧನ್ಯವಾದಗಳು. ನೀವು ಇದೇ ಫಸ್ಟ್ ಮಾತಾಡ್ತಾ ಇದ್ದೀವಿ ನಾವು, ಇದು ಆರಂಭ ಇನ್ನು.
ಅಲ್ಲ ಸರ್, ಮುಂಚೆ ನಾನು ನಾನು ಕೂಡ ನಿಮಗೆ ಮಧ್ಯರಾತ್ರಿ ಎರಡು ಗಂಟೆಲಿ ಕಾಲ್ ಮಾಡಿ ಯಾವುದೋ ಒಂದು ರೇವ್ ಪಾರ್ಟಿ ವಿಚಾರಕ್ಕೆ ನಿಮ್ಮನ್ನ ಕರೆದಂಥ ಸಂದರ್ಭ ಇದೆ. ತಕ್ಷಣ ಸ್ಪಾಟಲ್ಲಿದ್ರಿ. ಸೊ ಈಗಿನ ಬರುವಂಥ ಪೊಲೀಸ್ ಅಧಿಕಾರಿಗಳು ಅಥವಾ ಯಾರ್ಯಾರು ಪೊಲೀಸ್ ಆಗಬೇಕು ಅಂತ ಟ್ರೈನಿಂಗ್ ತಗೋತಾರೆ, ಅವ್ರಿಗೆಲ್ಲ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಿ?
ಜನಸೇವೆ ಪೊಲೀಸ್ ಇಲಾಖೆ ಮಾತ್ರ ಸರ್ಕಾರಿ ಸೇವೆಯಲ್ಲಿ ಇದ್ದುಕೊಂಡು ಸಮಾಜ ಸೇವೆಯನ್ನು ಮಾಡುವಂಥದಕ್ಕೆ ಅವಕಾಶ ಇರುವಂಥ ಒಂದು ಇಲಾಖೆ.
ಅದರಿಂದ ಜನ ಎರಡು ಗಂಟೆ ರಾತ್ರಿಯೂ ನಮಗೆ ಫೋನ್ ಹೊಡಿತಾರೆ, ಸಣ್ಣ ವಿಚಾರನೂ ನಮಗೆ ಹೇಳ್ತಾರೆ, ಕ್ಷುಲ್ಲಕ ವಿಚಾರಗಳನ್ನು ಪೊಲೀಸರಿಗೆ ಹೇಳ್ತಾರೆ. ಅದನ್ನು ನಾವು ನಮ್ಗೆ ಹೇಳ್ತಾರೆ ಅಂತ ಹೇಳೋ ಮಾಡ್ಕೊಳ್ಳೋದೆ ಅದು ನಮ್ಮ ಜವಾಬ್ದಾರಿ ಅಂತೇಳಿ ಅವ್ರ ಜೊತೆ ನಿಂತ್ಕೊಂಡು ಸೇವೆ ಸಲ್ಲಿಸಿದ್ರೆ ನಾವು ಮತ್ತಿನ್ನೇನು ಕೆಲಸ ಮಾಡಬೇಕಾಗಿಲ್ಲ. ಸಮಾಜ ಸೇವೆಗೆ ಪೊಲೀಸ್ ಇಲಾಖೆಯಿಂದನೇ ನಡೀತದೆ, ನಾವು ನಡೆಸ್ಬೋದು, ಅದ್ರ ಭಾಗವಾಗಿರ್ಬೇಕು.
ಸರ್, ಕಡೆಯದಾಗಿ ಸರ್, ಒಬ್ಬ ಪೊಲೀಸ್ ಅಧಿಕಾರಿ ಆದವ್ರಿಗೆ ಅಥವಾ ಜನಸಾಮಾನ್ಯರು ಪೊಲೀಸ್ ಅಧಿಕಾರಿಗಳ ಜೊತೆ ಹೇಗಿರಬೇಕು ಸರ್, ಹೇಗೆ ರೆಸ್ಪಾನ್ಸ್ ಮಾಡಬೇಕು ಈ ಒಂದು ಅಪರಾಧ ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ಪೊಲೀಸರ ಜೊತೆ ಹೇಗೆ ಸಹಕರಿಸಬೇಕು?
ಜ ಅಲ್ಲ, ಜನರ ವಿಶ್ವಾಸವನ್ನು ಗಳಿಸ್ಕೋಬೇಕು ಒಂದು, ಅದು ಒಂದು ಭಾಗ ಪೊಲೀಸ್ ಇಲಾಖೆ ಕರ್ತವ್ಯದಲ್ಲಿ ಜನರ ವಿಶ್ವಾಸನ ಗಳಿಸ್ಬೇಕು. ಜನವಿಶ್ವಾಸ ಗಳಿಸದಿದ್ರೆ ಪೊಲೀಸ್ ಇಲಾಖೆ ಕರ್ತವ್ಯ ಮಾಡೋಕ್ಕೆ ಆಗೋದಿಲ್ಲ. ಜನವಿಶ್ವಾಸ ಅಂದರೆ ಅವರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಸದಾ ಸ್ಪಂದಿಸಬೇಕು. ಯಾರು ಜನರು ಎಲ್ಲ ಯಾರೇ ಹೇಳಲಿ, ಯಾವುದೇ ಸಮಸ್ಯೆ ಇರಲಿ, ಅದು ಸಮಸ್ಯೆ, ಅದು ಅದು ಬಗೆಹರಿಸುವಂಥದ್ದು, ಅದನ್ನು ಬಗೆಹರಿಸಬೇಕಾದವರೇ ನಾವು. ಆ ರೀತಿ ಮನೋಭಾವನ ಇಟ್ಕೊಂಡ್ರೆ ಸದಾ ನಾವು ಸಮಾಜಕ್ಕೆ ಒಳ್ಳೆ ಸೇವೆ ಕೊಡ್ಬೋದು, ಇಲಾಖೆಗೂ ಇಲಾಖೆ ಮೇಲೆ ವಿಶ್ವಾಸವನ್ನು ಭರವಸೆಯನ್ನು ಮೂಡಿಸ್ಬೋದು, ಜನರಿಗೂ ಕೂಡ ಪೊಲೀಸ್ ಇಲಾಖೆ ಮೇಲೆ ವಿಶ್ವಾಸ ಬರ್ತದೆ.
ನೀವು ಭಾಷಣದಲ್ಲಿ ಮಾತಾಡ್ಬೇಕಾದ್ರೆ, ಪ್ರಾರಂಭದಲ್ಲಿ ಮಾತಾಡ್ಬೇಕಾದ್ರೆ ಹೇಳಿದ್ರಿ, ಇಡೀ ನಮ್ಮ ಕುಟುಂಬನೇ ಈ ಒಂದು ದೇಶ ಸೇವೆಯಲ್ಲಿದ್ದಾರೆ, ನಮ್ಮ ಅಣ್ಣ ತಮ್ಮದಿರು ಕೂಡ ಬೇರೆ ಬೇರೆ ಇಲಾಖೆಯಲ್ಲಿ ಅಥವಾ ಆರ್ಮಿಲಿ ಆಗಿರ್ಬೋದು ದೇಶ ಸೇವೆ ಸಲ್ಲಿಸ್ತಾ ಇದಾರೆ ಅಂತ. ಹೇಗ್ ಬಂತು ಸರ್ ಈ ಒಂದು?
ಅದು ಅದು ನಮಗೆ ಹೇಗೆ ಬಂತು ಗೊತ್ತಿಲ್ಲ. ನಮ್ಮ ಅಜ್ಜನ ಕಾಲದಿಂದನೇ ಸೇನೆ ಪೊಲೀಸ್ಗಳಲ್ಲಿ ನಾವು ನಮ್ಮ ಜೀವನವನ್ನು ಕಳೆದವರು. ನನ್ನ ಮ ನನ್ನ ಮನೆ ನನ್ನ ಇಬ್ಬರೇಳು ಸಹೋದರರು ಪೊಲೀಸು ಸೈನ್ಯದಲ್ಲೇ ಇದ್ದಾರೆ. ನನ್ನ ಚಿಕ್ಕಪ್ಪಂದಿರು, ಸೋದರ ಮಾವಂದಿರು, ಅವ್ರ ಮಕ್ಕಳು ಎಲ್ಲರೂ ಸೇನೆಯಲ್ಲೇ ಕೆಲಸಗಳು ಮಾಡೋದು. ಅದೇನಂತ ಗ್ರಾಮ ಜೀವನದಲ್ಲಿ ಅವರು ಗ್ರಾಮ ಜೀವನಗಳಲ್ಲಿ ರೈತ ಬದುಕುಗಳ ಜೊತೆಗೆ ಸೈನ್ಯದಲ್ಲಿಯೂ ಸೇವೆ ಸಲ್ಲಿಸ್ತಾ ಮತ್ತು ಸ ಸರ್ಕಾರಿ ನೌಕರಿಗಳನ್ನ ಮಾಡಿಕೊಂಡು ಬಂದಂಥ ಒಂದು ಕುಟುಂಬದ ಹಿನ್ನೆಲೆ ಇದೆ.
ಬಹುಶಃ ದೇಶ ದೇಶಭಕ್ತಿ ಕುಟುಂಬ ನಿಮ್ದು.
ಹಾಗೇನೆ ಹೇಳ್ತೀನಿ ನಾನು, ಹೆಮ್ಮೆ ಇದೆ ಅದು.
ಮೇಡಮ್, ಇನ್ನ ಸೊ ಸೊ ಇವಿಷ್ಟು ನಿವೃತ್ತವಂತಿರುವಂತಹ ಕರೀಂ ರಾವತ್ ಅವರ ಮಾತಾಗಿರುವಂಥದ್ದು. ಒಟ್ಟಾರೆ ಜನಗಳು ಕೂಡ ಇವರ ಬಗ್ಗೆ ಸಾಕಷ್ಟು ಮೆಚ್ಚುಗೆಯ ನುಡಿಗಳನ್ನು ಕೂಡ ಹೇಳ್ತಾರೆ. ಇಂಥ ಒಬ್ಬ ಅಧಿಕಾರಿ ಪ್ರತಿ ಒಂದು ಇಲಾಖೆಗೂ ಪ್ರತಿ ಒಂದು ಸ್ಟೇಷನ್ ಲಿಮಿಟ್ಸ್ಗೂ ಇಂಥ ಒಂದು ಅಧಿಕಾರಿ ಬೇಕು ಅನ್ನೋದು ಜನಗಳ ಅಭಿಪ್ರಾಯ ಕೂಡ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, ಇಂಡಿಯನ್ ಟಿವಿ, ಮೈಸೂರು.